ಅಜ್ಞಾನದ ಅಂಧಕಾರವನ್ನು ಅಂತರಂಗದಿಂದ ಹೊಡೆಸಿ, ಸಚ್ಚರಿತ್ರೆಯುಳ್ಳ ಸಂಪ್ರದಾಯದ ಸುಸಂಸ್ಕೃತಿಯನ್ನು ಸಂರಕ್ಷಿಸಿ, ವಿದ್ಯಾದಾನವ ಮಾಡಿ ವಿದ್ಯಾರ್ಥಿಗಳಲ್ಲಿ ವಿನಯ ಶಿಸ್ತಿನ ವಿನಯ ಸಂಸ್ಕಾರವನ್ನು ಬೆಳೆಸಿ, ಸಕಲ ಸರ್ವ ಸದ್ಭಕ್ತರನ್ನು ಸನ್ಮಾರ್ಗದಲ್ಲಿ ಸಂಚರಿಸುವಂತೆ ತಾನೆಡೆಸಿ, ಸಮಾಜದಲ್ಲಿ ಸರ್ವರಿಗೂ ಸಮಾನತೆಯ ಸಂದೇಶ ಸಾರಿಸಿ, ಮನುಷ್ಯ ಕುಲವೇ ಮರೆಯಲಾಗದ ಮಾನವತಾವಾದಿ ಮಾಣಿಕ್ಯವಾದರು. ಭುವನಗಿರಿಯಿಂದ ಭುವಿಗಿಳಿದ ಬುದ್ಧಿಜೀವಿ ಭಗವಂತರೇ ಅವರಾದರು. ಬರುಡಾದ ಬದುಕಿಗೆ ಭರವಸೆ ಬೆಳದಿಂಗಳ ಬೆಳಕಾಗಿ, ಅರಿಯದ ಅಮಾಯಕರಿಗೆ ಅಂತ್ಯವಿರದ ಅರಿವು ಆತನಾಗಿ, ದಯವಿಲ್ಲದ ಧರ್ಮಕ್ಕೆ ದಾರಿ ತೋರುವ ದಯದ ದೊರೆಯಾಗಿ, ಮರುಜನ್ಮ ಕೊಟ್ಟ ಮರೆಯಾದ ಮಾನವೀಯ ಮೌಲ್ಯಗಳಿಗಾಗಿ, ಕಾಯಕದಲ್ಲಿ ಕೈಲಾಸವನ್ನು ಕಂಡ ಕರುನಾಡಿನ ಕಾಯಕ ಯೋಗಿ, ತೊಂದರೆಗಳನ್ನು ತಡೆದು ತಂದನು ತನುವಿಗೆ ಹಿತ ತನ್ನವರಿಗಾಗಿ. ವಿಶ್ವರತ್ನರೆಂಬ ವಿಷಯವು ವಿಜೃಂಭಿಸುತ್ತಿದೆ, ವೀರುತ್ತದೆ ವಿಶ್ವದೆಲ್ಲೆಡೆ. ನಿತ್ಯ ದಾಸೋಹವು ನಿಲ್ಲದೆ ನಿರಂತರವಾಗಿ ನಡೆಯುತ್ತಿದೆ ನೀವಿರುವ ಕಡೆ. ದುಃಖ ದುಮ್ಮಾನಗಳನ್ನು ದೂರ ಬಿಟ್ಟು ಧರ್ಮ ದೇವತೆಯ ಧರ್ಮಾಮೃತರಾದರು. ಮದಮತ್ಸರ ಮೋಹಗಳನ್ನು ಮೆಟ್ಟಿ ಮೂಟೆ ಕಟ್ಟಿ ಮಹಾಪುರುಷರಾದರು. ಸತ್ಯದ ಸಹವಾಸಗೈದು ಸನ್ಯಾಸಿ ತತ್ವ ಸೈದು ಶ್ರೇಷ್ಠ ಸಾಧು ಸಂತರಾದರು. ಬುದ್ಧ ಬಸವಾದಿ ಶರಣರು ಬೋಧಿಸಿದ ಬೋಧನೆಗಳನ್ನು ಭಜಿಸುವ ಭಕ್ತರಾದರು. ಪರಿಚಯವಿರದ ಪರರ ಚಿಂತೆಗೈದು ಪರಮ ತಪಸ್ವಿ ಪರಮಾತ್ಮರಾದರು. ಜಾತಿ ಮತಗಳ ಜಾಡ್ಯವನ್ನು ಜಾಡಿಸಿ ಜಗಮೆಚ್ಚಿದ ಜಂಗಮರಾದರು. ಜಗದೊಳು ನಡೆದಾಡುವ ನಿಜ ದೈವ ದೇವಂತ ಮೂರ್ತಿಯಾದರು. ಶ್ರೀ ಶಿವಕುಮಾರ ಮಹಾಸ್ವಾಮಿಗಳು ಶಿವಲಿಂಗ ಪೂಜೆಗೈದು ಶಿವಶರಣರಾದರು. ಭೂಮಂಡಲವೇ ಬೆಚ್ಚಿ ಬೀಳುವಂತ ಶಿವನ ನಿಜ ರೂಪವೇ ಇವರಾದರು. ಅವಕಾಶಕ್ಕಾಗಿ ಧನ್ಯವಾದಗಳು.
ಒಬ್ಬ ಕಾಯಕ ಯೋಗಿಯು, ಬಸವಣ್ಣನ ಸಪ್ತ ಸೂತ್ರಗಳ ಹರಿಕಾರಿಯು, ನಾ ಕಂಡ ತ್ರಿವಿಧಿ ದಾಸೋಹಿಯು, ಕೋಟ್ಯಾಂತರ ಜೀವವ ಬೆಳಗಿದ ಕಲ್ಪತರು, ಅನ್ನ ಜ್ಞಾನ ಸೇವೆಯ ದೀಪವ ಹಚ್ಚಿದವರು, ಪ್ರೇಮವ ಭಕ್ತಿಯ ಬತ್ತಿಯಿಂದ ಬೆಳಗಿದವರು, ಬ್ರಹ್ಮಾಂಡದಲ್ಲಿ ಅಡಗಿದ ನಿಜ ದೈವ ಇವರು. ಬದ್ಧತೆಯೇ ಕಾಯಕದ ಪವಾಡ ಪುರುಷರು, ವಾಸ್ತವಿಕತೆಯ ನೆಲೆಗಟ್ಟನ್ನು ಕೊಟ್ಟ ಮಾದರಿ ಪುರುಷರು. ನಿಮ್ಮ ಜೀವನ ಗಾಥೆಯನ್ನು ಅರಿಯುವುದೇ ಅರಿವು, ನಿಮ್ಮ ನಡೆಯಲ್ಲಿ ನಡೆಯುವುದೇ ಗುರಿಯು. ನಮ್ಮ ಕಾಯ ವಾಚ ಮನಸ್ಸಿನಲ್ಲಿ ನಿಮ್ಮ ಧ್ಯೇಯವಿರಬೇಕು. ಕರುನಾಡು ಕಲ್ಪತರುವಿನ ಬೆಳಕಿನ ಕಿರಣವಾಗಿ ಅರಳಬೇಕು. ವಿಶ್ವದೊಳಗಿನ ಮನಗಳಲ್ಲಿ ನಿಮ್ಮ ಅಂತರಾತ್ಮ ಇರಬೇಕು. ಜಾತಿ ಭೇದವ ಬಿಟ್ಟು ಎಲ್ಲರಲ್ಲಿ ಒಂದಾಗಬೇಕು. ಧನ್ಯವಾದಗಳು.
ಮುಂದಿನ ಕವನ ವಾಚನ ತಯಾರಿ ಶ್ರೀಮತಿ ನಳಿನಿ ಕೃಷ್ಣಪ್ಪ.
ಅಣ್ಣ, ಅಣ್ಣ, ಅಣ್ಣ.
ಧರೆಗಿಳಿದು.
ಬಂದ ಜ್ಯೋತಿ, ಬಡ ಮಕ್ಕಳ ಬಾಳು ಬೆಳಗಿದ ವೈರಾಗ್ಯ ಮೂರ್ತಿ, ಹಸಿದವನಿಗೆ ಅನ್ನ ನೀಡಿ ಜ್ಞಾನ ಜ್ಯೋತಿ ಹಚ್ಚುತ್ತ ನಡೆದವರು, ಧರೆಯಲ್ಲಿ ಅಚ್ಚಳಿಯದೆ ಉಳಿದ ಪವಾಡ ಪುರುಷರು, ಪರಮ ನಿರಂಜನ ಜಗಜ್ಯೋತಿ ಬಸವಣ್ಣರ ಅನುಯಾಯಿ, ಕಾರುಣ್ಯ ಕುಲದ ಜನಕ ಈ ಶತಮಾನ ಕಂಡ ಶತಾಯಿ, ಸಿದ್ಧಗಂಗಾ ಮಣ್ಣಿನ ಕಣ ಕಣದಲ್ಲಿ ಸಿದ್ಧರ ಉಸಿರು, ಸದ್ದಿಲ್ಲದೆ ಸೇವೆಯ ಮಾಡಿದ ಕಾಯಕವೇ ಕೈಲಾಸ ಎಂದವರು, ಬಾಗಿದ ಬೆನ್ನು ಕೈಯಲ್ಲಿ ಪೆನ್ನು, ಪೆನ್ನನ್ನು ಹಿಡಿದು ಹರಿಸಿ, ಕೋಟಿಗೊಬ್ಬ ಶರಣ ಭಕ್ತರ ಭಾವದಲ್ಲಿ ನೆಲೆಸಿ, ತ್ರಿವಿಧ ದಾಸೋಹಿ ಕಲಿಯುಗದ ಅನ್ನದಾತರಾಗಿ, ಕರ್ನಾಟಕ ರತ್ನ ಮತ್ತೆ ಜನಿಸಿ ಬನ್ನಿ ತಂದೆ ನಡೆದಾಡುವ ದೇವರಾಗಿ, ಮತ್ತೆ ಜನಿಸಿ ಬನ್ನಿ ತಂದೆ ನಡೆದಾಡುವ ದೇವರಾಗಿ. ಶರಣು ಶರಣಾರ್ಥಿ. ಧನ್ಯವಾದಗಳು.
ಕೋಟಿಗೊಬ್ಬ ಶರಣರಲ್ಲಿ ನನ್ನ ಕವನದ ಶೀರ್ಷಿಕೆ ಧರೆಯ ಮಾಣಿಕ್ಯ. ಕಲಿಯುಗದ ದೇವ ನಡೆದಾಡುವ ದೇವರಿವರು, ಲಕ್ಷಾಂತರ ಜನರ ಆಶ್ರಯದಾತರಿವರು, ಯಾವುದೇ ಭೇದ ಭಾವ ಮಾಡದೆ ಎಲ್ಲರ ಪೋಷಿಸಿದರು. ಇವರೇ ಪರಮೋಚ್ಚ ನಿಷ್ಕಲ್ಮಶ ಮನಸ್ಸಿನ ಮಗುವಿನ ಮನಸ್ಸಿನವರು. ಧರೆಯ ಸಂಕಟವ ಕಳೆಯಲೆಂದು ಇಳಗಿಳಿದು ಬಂದವರು, ಜ್ಞಾನಕ್ಕೆ ಬೆಳಕಾಗಿ ಶಿಕ್ಷಣ ನೀಡಿದವರು, ಹಸಿದು ಬಂದವರಿಗೆ ಅನ್ನವ ನೀಡಿದವರು, ನಿರಾಶ್ರಿತರಿಗೆ ಆಶ್ರಯವನ್ನಿತ್ತವರು, ಅನಾರೋಗ್ಯದಿಂದ ಬಳಲಿದವರಿಗೆ ಉಚಿತ ವೈದ್ಯಕೀಯ ಸೌಲಭ್ಯ ನೀಡಿದವರು, ದಿವ್ಯಾಂಗರಿಗೆ ವಿಶೇಷ ಸೌಲಭ್ಯವು, ನಿತ್ಯ ದಾಸೋಹ ಇಲ್ಲಿ ಸದಾ ಲಭ್ಯವು. ನಾ ಕಂಡ ಶರಣ ದೇವ ಮಾನವರಿವರು, ವೈರಾಗ್ಯ ಮೈಲೆತ್ತಿ ಬಂದ ಶ್ರೇಷ್ಠ ಶರಣರಿವರು, ಸಿದ್ಧಗಂಗೆಯ ಸಿದ್ಧಪುರುಷರೆಂದೇ ಹೆಸರಾದವರು, ಯತಿಯಾಗಿ ಮತಿಯಾಗಿ ಸುಮತಿಯಾದವರು, ಕಲ್ಪತರು ನಾಡಿನಲ್ಲಿ ಕಾಮಧೇನುವಾಗಿ ಬಂದವರು, ದೀನ ಬಂಧು ಯುಗ ಪುರುಷ ಬಿರುದಾಂಕಿತ ತ್ರಿವಿಧ ದಾಸೋಹಿ ಎಂದೇ ಪ್ರಖ್ಯಾತ ಹೊಂದಿದವರು. ಇವರೇ ನಮ್ಮ ಶ್ರೀ ಶ್ರೀ ಶಿವಕುಮಾರ ಸ್ವಾಮಿಗಳವರು. ಧನ್ಯವಾದಗಳು.
Suzuki Honda bike key ಇಲ್ಲೇ ಸ್ಟೇಜ್ ಮೇಲೆ ಬಿಟ್ಟಿದೆ ಹೋಗಿದ್ರೆ ಯಾರು?
ಕವನದ ಶೀರ್ಷಿಕೆ ಮತ್ತೆ ನೀವೇ ಹುಟ್ಟಿ ಬನ್ನಿರಯ್ಯ. ಶಿವಕುಮಾರ ಸ್ವಾಮಿ ಬಾರಯ್ಯ, ಈ ಜಗದ ಹಿರಿಮೆಗೆ ಮತ್ತೆ ನೀವೇ ಹುಟ್ಟಿ ಬನ್ನಿರಯ್ಯ. ಕಾವಿಯ ತೊಟ್ಟ ಸಂತ, ಮಠವ ಕಟ್ಟಿದ ಸಂತ, ನೈಜ ಸಂತ ನೀವೇ ನಮಗೆಲ್ಲ. ಅಕ್ಷರದ ದೀಪ ಹಚ್ಚಿ ಅರಿವಿನ ಜ್ಯೋತಿ ಬೆಳಗಿ ಜಗಕ್ಕೆಲ್ಲ ಜ್ಞಾನ ಬಿತ್ತಿದಿರಯ್ಯ. ಬಡವರ ಪಾಲಿಗೆ ಭಾಗ್ಯದ ತೇರಾಗಿ ಭಕ್ತ ಕೋಟಿಯ ಹಸಿವು ನೀಗಿಸಿದರಯ್ಯ. ವಿದ್ಯೆದಾನ, ಅನ್ನದಾನ, ವಸ್ತ್ರಾದಿಗಳ ದಾನ ಶ್ರೇಷ್ಠವೆಂದು ಜಗಕ್ಕೆ ಸಾರಿದಿರಯ್ಯ. ಗುರುಗಳ ಕಾಯಕ, ಗುರುಗಳ ನಾಯಕ, ಗುರುಗಳಿಗೆ ಗುರಿ ತೋರಿದಿರಯ್ಯ. ಜನಮನದ ಕಾಯಕ, ಜಗದೆಲ್ಲ ಪ್ರೇರಕ, ಜೀವ ಜಗಕ್ಕೆ ನೀವೇ ಬೆಳಕಾದಿರಯ್ಯ. ಧನ್ಯವಾದಗಳು.
ದೇಗುಲದ ಪೂಜಾರತಿ ಗಂಟೆಯಲ್ಲಿ ಸಿದ್ಧಗಂಗಾ ಶ್ರೀಗಳ ಕೀರ್ತಿ ಮುಗಿಲು ಮುಟ್ಟಿತ್ತು. ಕೋಟಿ ಕೋಟಿ ಜನರ ತ್ರಿವಿಧ ದಾಸೋಹಿ, ಲಕ್ಷ ಲಕ್ಷ ಜನರ ಉತ್ಸಾಹಿ, ರಕ್ಷೆಯಾದರು ಅದೆಷ್ಟೋ ಜನರ ಜೀವನಕ್ಕೆ. ಸದ್ದು ಗದ್ದಲವಿಲ್ಲದ ಸಾಧನೆ ಎಲೆ ಮರೆಯಂತಿತ್ತು. ಬಡವ ಬಲ್ಲಿದರ ಭಕ್ತಿಯ ತಾಣ, ಉಜ್ವಲ ಭವಿಷ್ಯಕ್ಕಾದರು ಈ ಶರಣ. ಧರ್ಮ ಸಮಾಜದ ಏಳಿಗೆಯ ಮುತ್ತು ಈ ಅಪರೂಪದ ರತ್ನ. ಕಾಯಕವೇ ಕೈಲಾಸ ಸತ್ಯವಾಯಿತು, ಆ ಹೃದಯ ನಮ್ಮದಾಯಿತು. ನೂರ್ಕಾಲ ತ್ಯಾಗ ಸೇವೆಯಲ್ಲಿ ಶಿವನ ನೋಡಿ ಪುಷ್ಯ ಹುಣ್ಣಿಮೆಯ ಸೋಮವಾರವೇ ದಿವ್ಯ ಜ್ಯೋತಿ ಬೆಳಕು ನೀಡಿ ನಂದಿತ್ತು. ದೇಶ ಸೇವೆಗೈದ ಜೀವವೊಂದು ಹರಿಯ ಪಾದ ಸೇರಿತ್ತು. ಘನತೆ ಗೌರವಾದರಗಳ ಮೇರು ಶಿಖರ, ದೀನದಲಿತರ ದಯಾಸಾಗರ, ಶರಣು ಎಂದವರಿಗೆ ರಕ್ಷಾ ಕವಚದ ಆಗರ. ಶತಾಯುಷಿಗಳಾಗಿ ದೇಶದಿ ಮೆರೆದು ಕರ್ನಾಟಕ ರತ್ನ ಶಿಖರವನ್ನೇರಿ ಧರೆಯಲ್ಲೇ ಹೆಸರಾದರು. ಲಿಂಗಧಾರಣೆ ಮಾಡಿ ಆಶೀರ್ವಾದದ ವಿಭೂತಿಯಾದರು. ಶಿವಕುಮಾರರು ಶಿವನ ಸನ್ನಿಧಿಗೆ, ಸಿದ್ಧಗಂಗೆ ಜ್ಞಾನದೀವಿಗೆ, ದೀನದಲಿತರ ಬಾಳು ಬೆಳಗಿದ ಪಾವನ ಶ್ರೀ, ಎಲ್ಲರ ಹೃದಯ ಶ್ರೀ, ಈ ಸಿದ್ಧಗಂಗಾ ಶ್ರೀ, ಈ ರಮ್ಯ ಚೇತನಕ್ಕೆ ಗೌರವ ಸಮರ್ಪಣೆ. ಧನ್ಯವಾದಗಳು.
ಕರುನಾಡಿನ ಬೆಳಕು, ಲಕ್ಷೋಪಲಕ್ಷ ಮಕ್ಕಳ ಬಾಳ ಬೆಳಕು, ಸರಳ ಸ್ವಚ್ಛಂದದ ಬದುಕು, ಸ್ವಾರ್ಥವಿಲ್ಲದೆ ನಿರ್ಮೋಹಿ, ತ್ರಿವಿಧ ದಾಸೋಹಿ, ಮಾತೃ ಹೃದಯಿ, ದೀನ ದಲಿತ ಅನಾಥರಲ್ಲಿ ದೈವ ಕಂಡ ಧೀಮಂತ ಭಾವ, ಆಧ್ಯಾತ್ಮಿಕ ಶಕ್ತಿಯಿಂದ ಜನಮನ ಗೆದ್ದವರು, ಅನ್ಯರ ಅಭಿವೃದ್ಧಿಗೆ ಅವಿರತ ಶ್ರಮಿಸಿದವರು, ಕಾಯಕದಲ್ಲೇ ಕೈಲಾಸ ಕಂಡವರು, ನಡೆದಾಡುವ ದೇವರು, ಬಡವರ ಬಂಧು, ಎಂದೂ ಮರೆಯದ ಭಾರತದ ಮೇರು ಸಿಂಧು, ಸದ್ದಿಲ್ಲದೆ ಸೇವೆಗೈದ ಕಾಯಕ ಕುಂಜ, ಸದಾ ಮಿನುಗುವ ಮಾಣಿಕ್ಯದ ತೇಜೋ ಪುಂಜ, ಊರೂರು ತಿರುಗಿ ಭಿಕ್ಷೆಯನ್ನು ಬೇಡಿ ಹಸಿದವರಿಗೆಲ್ಲ ತ್ರಿವಿಧ ದಾಸೋಹ ನೀಡಿ ಆಗಿರುವರು ಅಂಧರ ಬಾಳಿನ ಆಶಾಕಿರಣ, ಬಡವರ ಬಾಳಿನ ಹೊಂಗಿರಣ, ಕೋಟಿಗೊಬ್ಬ ಶರಣ ಇವರು, ಕೋಟಿಗೊಬ್ಬ ಶರಣ. ಸರ್ವರಿಗೂ ಸಂಸ್ಕೃತವ ಕಲಿಸಿ, ಸಕಲರಿಗೂ ವೇದವ ತಿಳಿಸಿ, ಎಲ್ಲರ ಬಾಳಿನ ಅಂಧಕಾರವ ಓಡಿಸಿ, ಸಹಸ್ರ ಸಹಸ್ರ ಹೃದಯಗಳಲ್ಲಿ ಶಾಶ್ವತವಾಗಿ ನೆಲೆಸಿದರು. ಬೆವರ ಬಿತ್ತಿ ಮುತ್ತ ಬೆಳೆದ ಮಹನೀಯರು, ಕಲಿಯುಗದ ಅವತಾರ ಪುರುಷರು ಇವರು, ಬೆವರ ಬಿತ್ತಿ ಮುತ್ತ ಬೆಳೆದ ಮಹನೀಯರು. ಧನ್ಯವಾದಗಳು.
ಅಣ್ಣ, ಸ್ವಲ್ಪ ಮೈಕ್ ಹತ್ರ ಇಟ್ಕೊಳ್ಳಿ, ಇಲ್ಲಾಂದ್ರೆ ನೀವೇ ಹತ್ರ ಮೈಕಿಗೆ ಹತ್ರ ಬನ್ನಿ.
ನನ್ನ ಕವನದ ಶೀರ್ಷಿಕೆ ಸಿದ್ಧಗಂಗೆ ಶರಣ. ಸ್ಮಿತವದನ ತರಣಿ ಕಿರಣ ನಯನ, ಹಿತವಚನ ಆತ್ಮಜ್ಞಾನ ದರ್ಶನ, ಋತವ ಬೋಧಿಪ ನಿರ್ವಾಣ ಸಾಧನ, ಸರ್ವಧರ್ಮಾಧಾರಣ, ಸಕಲರ ಉದ್ಧಾರಣ.
ಚಾರ್ಜ್ ಹೋಯ್ತು ಸರ್, ಹೋಯ್ತು ಚಾರ್ಜ್.
ನಿಸರ್ಗ ಪ್ರೇಮಾಧಾರಣ, ಸಕಲ ಜೀವಿಗಳ ಪ್ರಿಯ ದರ್ಶನ, ಭವರೋಗ ವೈದ್ಯನ, ಭೋಗ ಸಾಗರದ ನಾವಿಕನ, ಹೃದಯ ಕೃಷಿಕನ, ಆರೂಢ ಸ್ವರೂಪನ, ತ್ರಿಕಾಲಜ್ಞಾನಿ ತ್ರಿನಯನ, ತ್ರಿಕರಣ ಸ್ವರೂಪಿ ತ್ರಿಲೋಚನ, ತ್ರಿವಿಧ ದಾಸೋಹಿ ನಡೆದಾಡುವ ದೇವನ, ತ್ರಿಪುಂಡಾಧಾರಿ ತ್ರಿಭುವನ, ಕಾವಿ ವಸ್ತ್ರಧಾರಣ, ಸರಳ ಜೀವನ, ಅಭಿನವ ಬಸವಣ್ಣ, ಶತಮಾನದ ಶರಣ, ಸದ್ದಿಲ್ಲದ ಸೇವಕನ, ಅಂಧರ ಬಾಳಿನ ಆಶಾ ಕಿರಣ, ಮಹಾಮಹಿಮಾ ಪುರುಷ ಪರಮ ನಿರಂಜನ, ಭರತ ಭೂಮಿ ಪುಣ್ಯಧರೆ, ಸಿದ್ಧಗಂಗೆ ತ್ರಿದಶಾಲಯ, ಕಾಯಕ ಯೋಗಿ ಪೂಜ್ಯ ಶ್ರೀ ಶಿವಕುಮಾರ ಸ್ವಾಮೀಜಿ ದಿವ್ಯ ಜ್ಯೋತಿ ಸ್ವರೂಪಣ.
5 ಅವರ್ ಸರ್. 5.5 ಗಂಟೆ ಬರುತ್ತೆ.
ಅವಕಾಶಕ್ಕಾಗಿ ಧನ್ಯವಾದಗಳು.
ಆಚಂದ್ರಾರ್ಕ ಅಮರರು ಇವರು. ವೀರಾಪುರದಲ್ಲಿ ಜನಿಸಿದ ಶರಣರು, ಸಿದ್ಧಗಂಗೆಯಲ್ಲಿ ನೆಲೆಸಿದ ಸಂತರು, ಶಿಕ್ಷಣ ಕ್ಷೇತ್ರದ ಕ್ರಾಂತಿ ಪುರುಷರು, ಸಾಧನೆಗೈದ ಸಾಧುಗಳಿವರು. ಬೆಳಗಿನ ಜಾವದಿ ಏಳುತ್ತಲಿವರು ಲಿಂಗ ಪೂಜೆಯನ್ನು ಮಾಡುತ್ತಲಿದ್ದರು. ತ್ರಿವಿಧ ದಾಸೋಹಿ ಎಂಬ ಬಿರುದನ್ನು ಪಡೆದ ಧೀವರಿ ಸಿದ್ಧಿ ಪುರುಷರು. ಬೇವಿನ ರಸವನ್ನು ಕುಡಿಯುತ್ತ ಶ್ರೀಗಳು ಶತಾಯುಷಿಗಳು ಎಂದೆನಿಸುತ್ತಲೇ ಶತಮಾನದ ಯುಗ ಪುರುಷರಾದರು. ಜ್ಞಾನ ದೇಗುಲವ ಸ್ಥಾಪಿಸಿದವರು, ಪ್ರಕಾಂಡ ಪಂಡಿತರಾಗಿ ಮೆರೆದರು. ನಾಡಿನೆಲ್ಲೆಡೆ ಸಂಚರಿಸುತ್ತಲೇ ಜ್ಞಾನದ ಬೆಳಕನ್ನು ಬೀರುತ್ತ ನಡೆದರು. ಅಕ್ಷರ ಕಲಿಸಿದ ಶಿಕ್ಷಕರಿವರು, ಜ್ಞಾನವ ನೀಡಿದ ಜ್ಞಾನಿಗಳಿವರು, ಅನ್ನವನ್ನುಣಿಸಿದ ಅನ್ನದಾತರು, ಮಾತೃ ಹೃದಯದಿ ಪ್ರೀತಿ ತೋರಿದರು. ಕರ್ನಾಟಕದ ರತ್ನರು ಇವರು, ಕನ್ನಡ ನಾಡಿನ ಹೆಮ್ಮೆಯ ಪುತ್ರರು, ಬಡವರ ಬಂಧು ಕರುಣಾ ಸಿಂಧು, ಎಲ್ಲರ ಹೃದಯದಿ ನೆಲೆಸಿಹರಿಂದು. ಜ್ಞಾನವೇ ಯಜ್ಞವು, ಅನ್ನವೇ ದೇವರು, ವಿದ್ಯೆಯೇ ಮಂತ್ರವು ಎಂದರು ಹಿತರು. ಕಾಯಕವೇ ಕೈಲಾಸವೆನ್ನುತ್ತಲೇ ಕಾಯಕ ಯೋಗಿಗಳಾದ ಶ್ರೇಷ್ಠರು. ನಮ್ಮೀ ದೇಶಕ್ಕೆ ಕಲಶಪ್ರಾಯರು, ಮಕ್ಕಳಲ್ಲೇ ದೇವರನ್ನು ಕಂಡವರು, ಭೂಲೋಕದ ನಡೆದಾಡುವ ದೇವರು. ಮಕ್ಕಳ ಕಂಡರೆ ಇವರಿಗೆ ಪ್ರೀತಿ, ಮಕ್ಕಳ ಮಮತೆಯ ತೋರುವ ಸಾಕಾರ ಮೂರ್ತಿ, ವಿಶ್ವದೆಲ್ಲೆಡೆ ಹರಡಿದೆ ಕೀರ್ತಿ.
ಎಲ್ಲ ಚಾರ್ಜ್ ಡೌನ್ ಸರ್. ಇವೆಲ್ಲ ಆಫ್ ಮಾಡ್ಬಿಟ್ಟಿದ್ದಾರೆ ಮೈಕೆಲ್ಲ, ಎಲ್ಲ ಆಫ್ ಮಾಡ್ಬಿಟ್ಟಿದ್ದಾರೆ.
ದೀನ ದಲಿತರಿಗೆ ಆಶಾ ಕಿರಣ, ದುರ್ಬಲ ಜನರಿಗೆ ನವಚೈತನ್ಯ, ದೀರ್ಘ ತಪಸ್ಸಿಗೆ ಕುಳಿತ ತಪಸ್ವಿಯೇ, ನಿಮಗಿದು ನಮ್ಮಯ ಅನಂತ ನಮನ.
ಚಾರ್ಜ್ ಪ್ಲಗ್ ಬಿಟ್ಟಿಲ್ಲ ಸರ್ ಇನ್ನು, ಎಲ್ಲ ತಗೊಂಡು ಹೋಗ್ಬಿಟ್ರು ಅವಲೇ.
ದೀರ್ಘ ತಪಸ್ಸಿಗೆ ಕುಳಿತ ತಪಸ್ವಿಯೇ, ನಿಮಗಿದು ನಮ್ಮಯ ಅನಂತ ನಮನ.
ಇವು ಮೈಕ್ ಯಾವ ಆನ್ ಆಗಿಲ್ಲ ಸರ್.
ಧನ್ಯವಾದಗಳು.
ಮೈಕ್
ಮುಂದಿನ ಕವನ.
ಸರ್, ಮೈಕ್ ಎಲ್ಲ ಆಫ್ ಮಾಡ್ಬಿಟ್ಟಿದ್ದಾರೆ ಸರ್.
ಕಂಡಾಗ ಕಣ್ಣಂಚಿನಲ್ಲಿ ಉಕ್ಕುತ್ತಿದ್ದಂತಹ ತೇಜಸ್ಸು.
ಯಾವುದೋ ಒಂದೇ ಒಂದು ಆನ್ ಆಗಿದೆ.
ಅಂದೇ ಮಠಕ್ಕೆ ಪೀಠಾಧಿಪತಿಯನ್ನಾಗಿಸಿದರು ಶಿವಣ್ಣನನ್ನು, ಶಿವಕುಮಾರ ಸ್ವಾಮಿಯನ್ನಾಗಿಸಿದರು. ಅಂದು ಹಚ್ಚಿದ ಕಟ್ಟಿಗೆಯ ಒಲೆ ತ್ರಿವಿಧ ದಾಸೋಹಕ್ಕೆ ಆಡು ಸೇವೆಗೆ ಸಹಕರಿಸಿದರು. ಹಳ್ಳಿ ಹಳ್ಳಿಗಳ ಸುತ್ತಿ ಕಲ್ಲು ಮುಳ್ಳುಗಳ ತುಳಿದರು, ಹೂವಿನ ಹಾಸಿಗೆಯಾಯಿತು. ರೈತರು ನೀಡಿದ ಸಿರಿಧಾನ್ಯಗಳ ಜೋಳಿಗೆ ಕಡಲೆ ತುಂಬಿದರು. ಜಾತಿ ಭೇದವಿಲ್ಲದೆ ವಿದ್ಯಾರ್ಥಿಗಳು ಭಕ್ತರಿಗೆ ಸಹಕರಿಸಿದರು. ಕಾಯಕವೇ ಕೈಲಾಸವೆಂದ ಬಸವಣ್ಣ ಎಣ್ಣೆ ಇಲ್ಲದ ಹಣತೆಯನ್ನು ಬೆಳಗಿಸಿದ ಅಲ್ಲಮ ಪ್ರಭುವಿನಂತೆ ನಡೆದಾಡಿದ ದೇವರು ಹಣೆಯ ಮೇಲೆ ತ್ರಿಮೂರ್ತಿಯಂತೆ ವಿಭೂತಿ ಧರಿಸಿಯೇ ಕಾಯಕವೆಂದ ಶ್ರೀಗಳು. ದೇಹ ಕುಗ್ಗಿದರು ಮನಸ್ಸು ಕುಗ್ಗದೆ ಉತ್ಸಾಹಿ ಮಧ್ಯಮವಸ್ಥದ ಸಂತಸದಿ ಯಾವ ಪ್ರಶಸ್ತಿ ಬಿರುದುಗಳನ್ನು ಅಪೇಕ್ಷಿಸಲಿಲ್ಲ, ಜೋಳಿಗೆಯೇ ಗಟ್ಟಿ ಎಂದರು. ದೇಶ ವಿದೇಶ ಜನಗಳ ಪ್ರೀತಿಯ ಕಡಲಾಳ ಹರಿಯಿತು. ಮಠದ ಇಕ್ಕೆಲಗಳಲ್ಲಿ ಬೆಳೆದ ಹೆಮ್ಮರಗಳು ತಂಪುಗಾಳಿ ಬೀಸಿ ಭಕ್ತರಲ್ಲಿ ಕೈಬೀಸಿ ಕರೆದವು. ವರ್ಣಿಸಲಾಗದ ಪ್ರೀತಿಯ ಹಸಿರು, ಮರೆಯಲಾಗದ ಪ್ರಕೃತಿಯ ತೊರೆಯಲಾಗದ ಸೊಬಗು, ನಡೆದಾಡಿದ ದೇವರ ಜೀವನವೇ.
ನಮ್ಮೆಲ್ಲರ ಬಂಧನ. 111ರ ಅಣ್ಣೆಯ ಉದುರಿ ಲಿಂಗೈಕ್ಯವಾಯಿತು. ಜನರ ಕಣ್ಣೀರೇ ಕೋಡಿಯಾಗಿ ಹರಿಯಿತು. ಪ್ರತಿದಿನವೂ ಭಕ್ತರ ಹಿಂದೆ ಗದ್ದುಗೆಯ ದರ್ಶನ ಪಡೆದು ಮರುಗುತ್ತಾ ಪ್ರಸಾದ ಸ್ವೀಕರಿಸಿದರು. ಅಂದು ಹಚ್ಚಿದ ಕಟ್ಟಿಗೆಯ ಒಲೆ ನಿರಂತರವಾಗಿ ಉರಿಯಿತು. ಜೈ ಹಿಂದ್, ಜೈ ಕರ್ನಾಟಕ.
ಮುಂದಿನ ಕವನ ವಾಚನ.
ಕವನದ ಶೀರ್ಷಿಕೆ ಶ್ರೀ ಶಿವಕುಮಾರರು ಆ ದೇವರು ಕೊಟ್ಟ ವರ. ಹುಟ್ಟು ನಿಮಿತ್ತ ಮಾತ್ರ ಎಂದು ಸಾರಿದ, ಸಾವು ನಿಶ್ಚಿತ ಎಂದು ಸಾರಿದ. ಹುಟ್ಟು ನಿಮಿತ್ತ ಮಾತ್ರ ಎಂದು ಹೇಳಿದ, ಸಾವು ನಿಶ್ಚಿತ ಎಂದು ಸಾರಿದ, ಬದುಕು ದೈವತ್ವಕ್ಕೆ ಸಮ ಎಂದು ಬಾಳಿದ, ಜೀವನ ಜನರಿಗಾಗಿ ಮುಡಿಪಿಡು ಕಂದ ಎಂದ.
ನಿಮಿಷ ಹಂಗಿರು.
ಸದಾ ಶಾಂತ.